ಫ್ರೆಂಡ್ಸ್ ನಮಸ್ತೆ. ಕಳೆದ ವಾರದಲ್ಲಿ ಅಂದರೆ ಇಪ್ಪತ್ತನೇ ತಾರೀಕು ಈ trading last trading day close ಆಯಿತು. ಕಳೆದ ಇಪ್ಪತ್ತಾರನೇ ತಾರೀಕುವರೆಗೆ ಏನು ಒಂದು ವಾರ ಇದೆ, ಆ ವಾರದಲ್ಲಿ ಜಾಸ್ತಿ ಪ್ರಾಫಿಟ್ ಕೊಟ್ಟಂತಹ, ಜಾಸ್ತಿ ಬೆಲೆ ಏರಿಕೆ ಕಂಡಂತಹ ಟಾಪ್ ಹತ್ತು ಸ್ಟಾಕ್ಗಳನ್ನು ನೋಡೋಣ. ಮೊದಲನೇದಾಗಿ ನೀವು N D T V profit dot ಕಾಮ್ಗೆ ಬನ್ನಿ. ಅದಾದಮೇಲೆ ಮಾರ್ಕೆಟ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. ಫಸ್ಟು ಇಂಡೈಸಸ್ ಓಪನ್ ಆಗುತ್ತೆ. ಅದರಲ್ಲಿ ಒನ್ ವೀಕ್ ಅಂತ ಕೊಡಿ. ಸೆನ್ಸೆಕ್ಸ್ ನೋಡೋದಾದರೆ ಒಂದು ಪಾಯಿಂಟ್ ಐದು ಎಂಟು ಪರ್ಸೆಂಟ್ ಡೌನ್ ಆಗಿದೆ. ನಿಫ್ಟಿ ನೋಡೋದಾದರೆ ಒಂದು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಡೌನ್ ಆಗಿದೆ. ಕಳೆದ ವಾರ ಬ್ಯಾಂಕ್ ನಿಫ್ಟಿ ಮೂರು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ಡೌನ್ ಆಗಿದೆ. ಕಳೆದ ವಾರದಲ್ಲಿ ಟಾಪ್ ಗೈನರ್ ನೋಡೋದಾದರೆ ನಿಫ್ಟಿ ಫಿಫ್ಟಿನಲ್ಲಿ ಟೆಕ್ ಮಹೀಂದ್ರಾ ಐದು ಪಾಯಿಂಟ್ ಎಂಟು ಪರ್ಸೆಂಟ್ ಜಾಸ್ತಿ ಆಗಿದ್ದರೆ, ಟಾಪ್ ಲೂಸರ್ನಲ್ಲಿ H D F C bank minus ಹತ್ತು ಪರ್ಸೆಂಟ್ ಡೌನ್ ಆಗಿದೆ. ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಒಂದು ವೆಯ್ಟೇಜ್ ಜಾಸ್ತಿ ಇರೋದ್ರಿಂದ ಬ್ಯಾಂಕ್ ನಿಫ್ಟಿ ದೊಡ್ಡ ಮಟ್ಟದ ಒಂದು ಇಳಿಕೆಯನ್ನು ಕಂಡಿದೆ. ಕೆಳಗಡೆ ಬರೋದಾದರೆ ಸ್ಟಾಕ್ ಸ್ಟ್ಯಾಟಿಸ್ಟಿಕ್ ಬನ್ನಿ. ಇಲ್ಲಿ ಒನ್ ವೀಕ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಟಾಪ್ ಗೈನರ್ಸ್ ಇರುತ್ತೆ ಮತ್ತು ನಿಫ್ಟಿ ಫೈವ್ ಹಂಡ್ರೆಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡೋದಾದರೆ ರೈಲ್ ವಿಕಾಸ್ ನಿಗಮ್ ನೋಡೋದಾದರೆ ಐವತ್ತೆಂಟು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. I R F C ಐವತ್ತೈದು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಒರಾಕಲ್ ಫಿನ್ ಸರ್ವಿಸಸ್ ನಲವತ್ತ್ಮೂರು ಪರ್ಸೆಂಟ್ ಅಪ್ ಆಗಿದೆ. ಐರ್ಕಾನ್ ಇಂಟರ್ನ್ಯಾಷನಲ್ ನೋಡೋದಾದರೆ ಮೂವತ್ತೇಳು ಪರ್ಸೆಂಟ್ ಬೆಲೆ ಜಾಸ್ತಿ ಆಗಿದೆ. ಹುಡ್ಕೋ ಸ್ಟಾಕ್ ಪ್ರೈಸ್ ನೋಡೋದಾದರೆ ಮೂವತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ. ಪಿ ಸಿ ಬಿ ಎಲ್ ಇಪ್ಪತ್ತೆರಡು ಪರ್ಸೆಂಟ್, ಜನರಲ್ ಇನ್ಶೂರೆನ್ಸ್ ಇಪ್ಪತ್ತು ಪರ್ಸೆಂಟ್, ರೈಟ್ಸ್ ಇಪ್ಪತ್ತು ಪರ್ಸೆಂಟ್, ಎಸ್ ಜೆ ವಿ ಎನ್ ಹದಿನೇಳು ಪರ್ಸೆಂಟ್ ಮತ್ತು ವೈಭವ್ ಗ್ಲೋಬಲ್ ಹದಿನೇಳು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಇವುಗಳ ಚಾರ್ಟನ್ನು ನೋಡೋದಾದರೆ ಫ್ರೆಂಡ್ಸ್, ರೈಲ್ ವಿಕಾಸ್ ನಿಗಮ್ ನೋಡೋದಾದರೆ ಕಳೆದ ಒಂದು ವಾರದಲ್ಲಿ ಐವತ್ತೇಳು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಕಳೆದ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಕೊನೆಗೊಂಡಂತೆ ಆ ವಾರದಲ್ಲಿ ಹೆಚ್ಚು ಒಂದು ಹೈಯೆಸ್ಟ್ ಪ್ರೈಸನ್ನು ರೆಕಾರ್ಡ್ ಮಾಡಿತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿ ಎಂಬತ್ತು ಪೈಸೆ. ಅದನ್ನು ಕಳೆದ ಎಂಟನೇ ತಾರೀಕಿಗೆ ಕೊನೆಗೊಂಡಂತೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಇದನ್ನು ಬ್ರೇಕ್ ಮಾಡಿತ್ತು, ಇನ್ನೂರ ನಾಲ್ಕಕ್ಕೆ ಕ್ಲೋಸ್ ಆಗಿತ್ತು. ಅದಾದಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಸುಮಾರು ಐವತ್ತೇಳು ಪರ್ಸೆಂಟ್ ಪ್ರಾಫಿಟನ್ನು ಕೊಟ್ಟಿದೆ. ನಾವು ಇಲ್ಲಿ ಬಂದ ಮೇಲೆ ಗೆಸ್ ಮಾಡ್ಬೋದಿತ್ತು, ಪ್ರಾಫಿಟ್ ಕೊಟ್ಟರೆ ಜಾಸ್ತಿ ಅಥವಾ ನೆಗೆಟಿವ್ ಹೋದರೆ ಸುಮಾರು ಒಂದು ಹತ್ತು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಡೌನ್ ಆಗ್ಬೋದಿತ್ತು. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ I R F C, ಇದು ಸಹ ಕಳೆದ ಒಂದು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಕೊನೆಗೊಂಡಂತೆ ಹೈಯೆಸ್ಟ್ ಪ್ರೈಸ್ ತೊಂಬತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಇತ್ತು. ಅದನ್ನು ಡಿಸೆಂಬರ್ ಹನ್ನೊಂದನೇ ತಾರೀಕು ಬ್ರೇಕ್ ಆಗಿತ್ತು. ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಕಳೆದ ಒಂದು ಮೂರು ವಾರ ಅದೇ ಜಾಗದಲ್ಲಿ ಕ್ಲೋಸ್ ಆಗ್ತಾಯಿತ್ತು. ಅದಾದಮೇಲೆ ಕಳೆದ ಎರಡು ವಾರದಲ್ಲಿ ನೋಡಿದ್ರೆ ಒಂದು ದೊಡ್ಡ ಮಟ್ಟದ ಪ್ರಾಫಿಟನ್ನು ಕೊಟ್ಟಿದೆ. ಕಳೆದ ಒಂದು ವಾರದಲ್ಲಿ ಮಾತ್ರ ಐವತ್ತೈದು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಓ ಎಫ್ ಎಸ್ ಎಸ್ ಅಂದರೆ ಒರಾಕಲ್ ಫಿನ್ ಸರ್ವಿಸಸ್ ಒನ್ ವೀಕಲ್ಲಿ ನೋಡೋದಾದರೆ ಕಳೆದ ಒಂದು ಹೈಯೆಸ್ಟ್ ಪ್ರೈಸ್ ಏನಿದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರೆಕಾರ್ಡ್ ಮಾಡಿದೆ, ಅದನ್ನು ಸಹ ಬ್ರೇಕ್ ಮಾಡಿದೆ. ರೀಸೆಂಟಾಗಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಕೊನೆಗೊಂಡಂತೆ ನಾಲ್ಕು ಸಾವಿರದ ಐನೂರ ಇಪ್ಪತ್ತೆಂಟನ್ನು ರೆಕಾರ್ಡ್ ಪ್ರೈಸ್ ಆಗಿ ಇಟ್ಕೊಂಡಿತ್ತು. ಅದನ್ನು ಕಳೆದ ವಾರ ಬ್ರೇಕ್ ಮಾಡಿತ್ತು. ಅಲ್ಲಿಂದ ಕಳೆದ ಒಂದು ವಾರದಲ್ಲಿ ನಲವತ್ತ್ಮೂರು ಪರ್ಸೆಂಟ್ ಪ್ರಾಫಿಟನ್ನು ಕೊಟ್ಟಿದೆ. ಐರ್ಕಾನ್ ಇಂಟರ್ನ್ಯಾಷನಲ್ ಕಂಪನಿ ಇದು ಸಹ ಕಳೆದ ಒಂದು ವಾರದಲ್ಲಿ ನೋಡೋದಾದರೆ ಒಟ್ಟು ಮೂವತ್ತಾರು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಇಲ್ಲಿ ನೋಡ್ಬೋದು ನೀವು, ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಕೊನೆಗೊಂಡಂತೆ ರೆಕಾರ್ಡ್ ಪ್ರೈಸ್ ನೂರ ಎಪ್ಪತ್ತ ನಾಲ್ಕು ರೂಪಾಯಿ ನಲವತ್ತೈದು ಪೈಸೆಯನ್ನು ಕಳೆದ ಡಿಸೆಂಬರ್ನಲ್ಲಿ ಬ್ರೇಕ್ ಮಾಡದೆ ಡೌನ್ ಆಗಿತ್ತು. ಅದಾದಮೇಲೆ ಬ್ರೇಕ್ ಮಾಡಿದ್ದು ಯಾವಾಗ ಅಂತಂದರೆ ನೂರ ಎಂಬತ್ನಾಲ್ಕಕ್ಕೆ ಕ್ಲೋಸ್ ಆಗಿದೆ. ಜನವರಿ ಒಂದನೇ ತಾರೀಕಿಗೆ ಕ್ಲೋಸ್ ಆಗಿದೆ. ಅಂದರೆ ಜನವರಿ ಒಂದನೇ ತಾರೀಕು ಅಂತಂದರೆ ಆ ವಾರ ಎಂಟನೇ ತಾರೀಕುವರೆಗೆ. ಇಲ್ಲಿಂದ ನೋಡಿ, ಇಲ್ಲಿಂದ ನಲವತ್ನಾಲ್ಕು ಪರ್ಸೆಂಟ್ ಪ್ರೈಸ್ ಅಪ್ ಆಗಿದೆ. ನೆಕ್ಸ್ಟ್ ಸ್ಟಾಕ್ ನೋಡಿದ್ರೆ ಹುಡ್ಕೋ. ಒಂದು ವಾರದಲ್ಲಿ ಈ ಸ್ಟಾಕ್ ಲಿಸ್ಟ್ ಆದಾಗ ಎರಡು ಸಾವಿರದ ಹದಿನೇಳು ಜುಲೈ ತಿಂಗಳಲ್ಲಿ ಹೈಯೆಸ್ಟ್ ಪ್ರೈಸನ್ನು ರೆಕಾರ್ಡ್ ಮಾಡಿತ್ತು. ಅದನ್ನು ಡಿಸೆಂಬರ್ ಹನ್ನೊಂದನೇ ತಾರೀಕು ಆ ವಾರ ಏನಿದೆ ಅಲ್ಲಿಗೆ ಬ್ರೇಕ್ ಆಗಿತ್ತು. ಅದಾದಮೇಲೆ ನೆಕ್ಸ್ಟ್ ವೀಕ್ ಸ್ವಲ್ಪ ಡೌನ್ ಆಗಿದೆ. ಅದಾದಮೇಲೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರಗಳಲ್ಲಿ ಒಂದು ಉತ್ತಮ ರಿಟರ್ನ್ಸನ್ನು ಕೊಟ್ಟಿದೆ. ಈ ಬ್ರೇಕ್ ಆದಮೇಲೆ ಏನಾದರೂ ಬೈ ಮಾಡಿದರೆ ಇವತ್ತಿನವರೆಗೆ ಐವತ್ತೊಂದು ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿರುತ್ತೆ. ಪಿ ಸಿ ಬಿ ಎಲ್ ನೋಡಿ, ಕಳೆದ ಒಂದು ಎರಡು ಸಾವಿರದ ಹದಿನೆಂಟು ಜನವರಿ ತಿಂಗಳಲ್ಲಿ ಹೈಯೆಸ್ಟ್ ಪ್ರೈಸನ್ನು ರೆಕಾರ್ಡ್ ಮಾಡಿತ್ತು ನೂರ ಐವತ್ತೊಂಬತ್ತು ರೂಪಾಯಿ. ಇದನ್ನು ಬ್ರೇಕ್ ಮಾಡಿದ್ದು ಯಾವಾಗ ಅಂತಂದರೆ ಜೂನ್ನಲ್ಲಿ. ಜೂನ್ ಆದಮೇಲೆ ಸುಮಾರು ದಿನಗಳ ಕಾಲ ಇಲ್ಲೇ ಇತ್ತು. ಅದಾದಮೇಲೆ ಒಂದು ಸ್ಟ್ರಾಂಗ್ ಅಪ್ಪನ್ನು ನೋಡ್ಬೋದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದು ತನ್ನ ಜರ್ನಿಯನ್ನು ಮುಂದುವರಿಸ್ತಾನೆ ಇದೆ. ಕಳೆದ ಒಂದು ವಾರದಲ್ಲಿ ಮಾತ್ರ ಇಪ್ಪತ್ತೆರಡು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಜನರಲ್ ಇನ್ಶೂರೆನ್ಸ್ ಕಂಪನಿ ಒಂದು ವಾರದಲ್ಲಿ ನೋಡೋದಾದರೆ ಒಟ್ಟು ಇಪ್ಪತ್ತು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಇದರ ಒಂದು ಲಾಸ್ಟ್ ಹೈಯೆಸ್ಟ್ ಪ್ರೈಸ್ ಯಾವಾಗ ಅಂತಂದರೆ ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ತಿಂಗಳು ಒಂದು ರೆಕಾರ್ಡನ್ನು ಬ್ರೇ ಮುನ್ನೂರ ಮೂವತ್ತ್ನಾಲ್ಕರಲ್ಲಿತ್ತು. ಅದನ್ನು ಕಳೆದ ಒಂದು ತಿಂಗಳಲ್ಲಿ ಮೂರು ಬಾರಿ ಟಚ್ ಮಾಡಿ ಟಚ್ ಮಾಡಿ ಬ್ರೇಕ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ. ಈ ವಾರ ಬ್ರೇಕ್ ಆಗಿದೆ. ಬ್ರೇಕ್ ಆದಮೇಲೆ ಮತ್ತೆ ಲಾಸ್ಟ್ ಪ್ರೈಸ್ ಏನಿದೆ ಮುನ್ನೂರ ಮೂವತ್ತ್ನಾಲ್ಕು, ಇದನ್ನು ಒಂದು ಸಪೋರ್ಟಾಗಿ ತೊಗೋಬೋದು. ರಿಟರ್ನ್ ಬಂದಮೇಲೆ ಇಲ್ಲಿಂದ ನಾನ್ನೂರ ನಲವತ್ತೊಂಬತ್ತರವರೆಗೆ ಹೋಗ್ಬೋದು, ಗ್ಯಾರಂಟಿ ಇಲ್ಲ. ನೀವು ಅನಲೈಸ್ ಮಾಡಿ ರಿಸ್ಕ್ ತಗೊಳ್ಳೋರು ಮಾತ್ರ ಬೈ ಮಾಡ್ಬೋದು. ನಾನು ಯಾವುದೇ ಕಾರಣಕ್ಕೂ ಬೈ ರೆಕಮೆಂಡೇಷನ್ನ ಕೊಡಲ್ಲ. ಕಳೆದ ಹಿಸ್ಟ್ರಿ ಏನಿದೆ ಅದನ್ನು ನೀವು ಅನಲೈಸ್ ಮಾಡ್ತಾ ಹೋದರೆ ನಿಮ್ಮ ಒಂದು ಮೈಂಡಲ್ಲಿ ಒಂದು ಕ್ಲಾರಿಫಿಕೇಷನ್ ಬರ್ತಾ ಹೋಗುತ್ತೆ. ನೀವು ಒಬ್ಬ ಉತ್ತಮ ಇನ್ವೆಸ್ಟರ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ರೈಟ್ಸ್ ಕಂಪನಿ. ಇದು ಸ್ಟ್ರಾಂಗ್ ಬ್ರೇಕ್ ಆಗಿದ್ದು ಮುನ್ನೂರ ಹದಿನೇಳರ ಒಂದು ಪ್ರೈಸನ್ನು ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ತಿಂಗಳು, ಅಂದರೆ ಕಳೆದ ಒಂದು ವರ್ಷದಲ್ಲಿ ಬ್ರೇಕ್ ಆಗಿತ್ತು. ಅದಾದಮೇಲೆ ಒಂದು ಸಪೋರ್ಟ್ ತೊಗೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಹೋಗ್ತಾನೆ ಇದೆ. ನೋಡಿ, ಈ ಥರ ಡೌನ್ ಆದಾಗಲೆಲ್ಲ ನೀವೇನಾದರೂ ಸೆಲ್ ಮಾಡಿ ಭಯದಿಂದ ಹೊರಗಡೆ ಬಂದಿದ್ದರೆ ಇಲ್ಲಿಂದ ಇಲ್ಲಿ ಬೈ ಮಾಡಿ ನೀವು ಇಲ್ಲಿ ಹೊರಗಡೆ ಬಂದಿರ್ತೀರ ಅಂದರೆ ನಿಮಗೆ ಲಾಸ್ ಕೊಟ್ಟಿರುತ್ತೆ. ಯಾವಾಗ ಒಂದು ಲಾಸನ್ನು ಬುಕ್ ಮಾಡಿರ್ತೀರೋ ಆಗ ಸ್ಟಾಕ್ ಮಾರ್ಕೆಟಲ್ಲಿ ನಿಮಗೆ ಲಾಸ್ ಆಗಿದೆ ಅಂತ ಅರ್ಥ. ಪ್ರೈಸ್ ಏನಾದರೂ ನೀವು ತೊಗೊಂಡ್ಮೇಲೆ ಕಡಿಮೆ ಆಗ್ತಾ ಹೋದರೆ, ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ತೋರಿಸಿದ್ರೆ ಅದು ಖಂಡಿತ ಲಾಸ್ ಅಲ್ಲ. ನೀವು ಜಾಸ್ತಿ ದಿನ ಕೊಟ್ಟಾಗ ಏನಾಗುತ್ತೆ, ಅಲ್ಲಿ ಗ್ರೀನ್ ಆಗುತ್ತೆ, ನಿಮ್ಮ ಪೋರ್ಟ್ಫೋಲಿಯೋ ಗ್ರೀನ್ ಆಗುತ್ತೆ. ನೀವು ಸ್ಟಾಕ್ ಮಾರ್ಕೆಟನ್ನು ಯಾವುದೇ ಕಾರಣಕ್ಕೂ ನೀವು ದೋಷಿಸಲ್ಲ, ಅದನ್ನು ಪ್ರೀತಿಸ್ತೀರ. ಸ್ಟಾಕ್ ಮಾರ್ಕೆಟ್ ಲಾಂಗ್ ಟರ್ಮ್ನಲ್ಲಿ ಅದು ಅಪ್ ಟ್ರೆಂಡ್. ನೀವು ಕಳೆದ ಒಂದು ಹತ್ತು ವರ್ಷ ತೊಗೊಂಡ್ರೆ ಅದು ಅಪ್ ಟ್ರೆಂಡೇ, ಅಥವಾ ಕಳೆದ ಒಂದು ಐದು ವರ್ಷ ತೊಗೊಂಡ್ರೆ ಅದು ಅಪ್ ಟ್ರೆಂಡ್, ಯಾವುದೇ ಕಾರಣಕ್ಕೂ ಡೌನ್ ಟ್ರೆಂಡ್ ಅಲ್ಲ. ಅದರಿಂದ ಉತ್ತಮ ಕಂಪನಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತಾ ಹೋಗ್ತಾನೇ ಇದ್ದರೆ ಒಂದಲ್ಲ ಒಂದಿನ ನಿಮಗೆ ಉತ್ತಮ ಪ್ರಾಫಿಟನ್ನು ಕೊಟ್ಟೇ ಕೊಡುತ್ತೆ. ಅದರ ಬೆಲೆ ಏರ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಆ ಥರ ಕಡಿಮೆ ಆಗುವಂಥ ಸ್ಟಾಕ್ಸ್ ನೂರರಲ್ಲಿ ಎರಡು ಮೂರು ಅಷ್ಟೇ ಇರುತ್ತೆ. ಉತ್ತಮ ಸ್ಟಾಕ್ಗಳನ್ನು ಸೆಲೆಕ್ಟ್ ಮಾಡೋದನ್ನು ಕಲಿಯಿರಿ. ಯಾವುದೇ ಕಾರಣಕ್ಕೂ ನೀವು ಟ್ರೇಡ್ ಮಾಡೋದನ್ನು ಬಿಟ್ಬಿಟ್ಟು ಇನ್ವೆಸ್ಟಿಂಗ್ ಮಾಡೋದರಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಇರಲಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದ್ರೆ ಎಸ್ ಜೆ ವಿ ಎನ್ ಕಳೆದ ಒಂದು ವಾರದಲ್ಲಿ ಹದಿನೇಳು ಪಾಯಿಂಟ್ ಅರವತ್ತ್ಮೂರು ಪರ್ಸೆಂಟ್ ಆರು ಮೂರು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಕಂಡಿದೆ. ಇದು ಅಷ್ಟೇ, ಒಂದು ಬ್ರೇಕ್ ಆದಮೇಲೆ ಯಾವುದೇ ಒಂದು ಡೌನ್ ಎಲ್ಲ ಇಲ್ಲ, ಹೋಗ್ತಾನೆ ಇದೆ. ಇಲ್ಲಿ ನೋಡ್ಬೋದು, ಒಂದು ವಾರ ಕಡಿಮೆ ಆಗಿದೆ, ಆದರೂ ಸಹ ದೊಡ್ಡ ವಿಕ್ ಇರೋದ್ರಿಂದ ಇದನ್ನು ನಾವು ಡೌನ್ ಅನ್ನೋಕ್ಕಾಗಲ್ಲ. ಯಾಕಂತಂದರೆ ಇಲ್ಲಿಗೆ ಅದು ಕೆಳಗಡೆವರೆಗೆ ಬಂದು ಮತ್ತೆ ಕ್ಲೋಸ್ ಆಗಿದೆ, ಮೇಲ್ಗಡೆ ಬಂದು ಇಲ್ಲಿಂದ ಅದು ಅಪ್ ಟ್ರೆಂಡು. ಕಳೆದ ವಾರದಲ್ಲಿ ಹದಿನೇಳು ಪರ್ಸೆಂಟ್ ಪ್ರಾಫಿಟನ್ನು ಕೊಟ್ಟಿದೆ. ಕೊನೆಯದಾಗಿ ಹತ್ತನೇ ಸ್ಟಾಕಾಗಿ ವೈಭವ್ ಗ್ಲೋಬಲ್ನ ನೋಡ್ತಾ ಇದ್ದೀವಿ. ಇದನ್ನು ನೋಡಿದ್ರೆ ಸ್ಟಾಕ್ ಸ್ಟ್ರಕ್ಚರ್ ಚೆನ್ನಾಗಿಲ್ಲ. ಯಾಕಂತಂದರೆ ಒಂದೊಂದು ವಾರ ಒಂದೇ ವಾರದಲ್ಲಿ ಜಾಸ್ತಿ ಆಗುತ್ತೆ, ಅದಾದಮೇಲೆ ಒಂದು ತಿಂಗಳು ಪೂರ್ತಿ ಡೌನ್ ಆಗುತ್ತೆ. ಕಳೆದ ಮೂರು ವಾರಗಳಿಂದ ಅಪ್ ಆಗ್ತಾ ಇದೆ. ಲಾಸ್ಟ್ ಹೈಯೆಸ್ಟ್ ಪ್ರೈಸ್ ಏನಿದೆ ಈ ತಿಂಗಳಲ್ಲಿ ಅಂದರೆ ಇಪ್ಪತ್ತೆಂಟು ಆಗಸ್ಟ್ನಲ್ಲಿ ನಾನ್ನೂರ ಎಪ್ಪತ್ತನ್ನು ಒಂದು ರೆಕಾರ್ಡ್ ಪ್ರೈಸ್ ಆಗಿ ಇಟ್ಕೊಂಡಿದೆ. ಇದನ್ನು ಬ್ರೇಕ್ ಮಾಡಿದೆ, ಆದರೂ ಸಹ ನಿಯರ್ ಒಂದು ರೆಸಿಸ್ಟೆನ್ಸ್ ಇಲ್ಲೇ ಇದೆ. ಇದನ್ನು ಸಹ ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ಈ ಪ್ರೈಸ್ ಇಲ್ಲಿವರೆಗೂ ಹೋಗ್ಬೋದು. ಅದನ್ನು ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿವರೆಗೆ ಇಲ್ಲಿವರೆಗೆ ಅಂತ ನಾವು ನೋಡ್ತಾ ಹೋಗ್ಬೋದು. ಆದರೆ ಓವರಾಲ್ ಮಾರ್ಕೆಟ್ ಅಪ್ ಇರಬೇಕು, ಜೊತೆಗೆ ಕಂಪನಿಯೂ ಸಹ ಚೆನ್ನಾಗಿ ನಡೀತಾ ಇರಬೇಕು. ಯಾವುದೇ ಕಾರಣಕ್ಕೂ ಸ್ಕ್ಯಾಮ್ ಸ್ಕ್ಯಾಮ್ಗಳಾಗಬಾರ್ದು ಅಥವಾ ದೊಡ್ಡ ಮಟ್ಟದ ಲಾಸ್ ಆಗಬಾರ್ದು. ಈ ಥರ ಇದ್ದರೆ ಎಲ್ಲ ಕಂಪನಿಗಳು ಸಹ ಪ್ರಾಫಿಟನ್ನು ಕೊಟ್ಟೇ ಕೊಡುತ್ತೆ. ಇನ್ವೆಸ್ಟಿಂಗಲ್ಲಿ ನಿಮ್ಮ ಫೋಕಸ್ ಯಾವಾಗಲೂ ಇರಲಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್. Thank you.